ಮಳೆ ಬಂದ್ರೆ ಸಾಕು ನೀರು ನಿಂತ ಗುಂಡಿಗಳ ದರ್ಬಾರ್. ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ವಾಹನ ಸವಾರರು, ಗ್ರಾಮಸ್ಥರ ಆಕ್ರೋಶ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಾದ್ಯಂತ ಶನಿವಾರ ರಾತ್ರಿ ಸಾಧಾರಣ ಮಳೆ ಆಗಿರುವುದರಿಂದ ತಾಲೂಕಿನ ಅಯ್ಯನಹಳ್ಳಿ ಗ್ರಾಮದ ರೈಲ್ವೆ ಬ್ರಿಡ್ಜ್ ಬಳಿ ಸುಮಾರು 15 ವರ್ಷದಿಂದ ಮಳೆ ಬಂದರೆ ಸಾಕು ಈ ರಸ್ತೆ ತಗ್ಗು ಗುಂಡಿಗಳಲ್ಲಿ ಮಳೆ ನೀರು ನಿಂತು ಸಣ್ಣ ಕೆರೆಯಂತೆ ಆಗಿಬಿಡುತ್ತೆ. ಈ ರಸ್ತೆಯಲ್ಲಿ ಓಡಾಡುವ ಅಯ್ಯನಹಳ್ಳಿ ಗ್ರಾಮಸ್ಥರು ತಮ್ಮ ತಮ್ಮ ಹೊಲಗಳಿಗೆ ಹೋಗುವಾಗ ಮತ್ತು ಅಯ್ಯನಹಳ್ಳಿ ಟು ಕನ್ನಕಟ್ಟಿ, ಆಲದಳ್ಳಿ, ಮತ್ತಳ್ಳಿ ಗ್ರಾಮಸ್ಥರು ತಮ್ಮ ತಮ್ಮ ಗ್ರಾಮಗಳಿಗೆ ತಲುಪಲು ಎಷ್ಟೋ ಬೈಕ್ ಸವಾರರು ಹಿಂದೆ ಈ ರಸ್ತೆಯಲ್ಲಿ ಬಿದ್ದು ಕೈಕಾಲು ಮುರಿದುಕೊಂಡು ಹಾನಿಗಳಿಗೆ ಒಳಗಾಗಿದ್ದಾರೆ. ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಈ ರಸ್ತೆಯ ತಗ್ಗು ಗುಂಡಿಗಳು ಮುಚ್ಚಿ ಸಾರ್ವಜನಿಕರು ಓಡಾಡಲು ಸ್ವಚ್ಛತಾ ರಸ್ತೆಯನ್ನಾಗಿ ನಿರ್ಮಾಣ ಮಾಡಿಕೊಡಲು ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರಾಗಲಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಲಿ, ಜನಪ್ರತಿನಿಧಿಗಳಾಗಲಿ ಮಾತ್ರ ಇತ್ತ ಕಡೆ ಮುಂದಾಗುತ್ತಿಲ್ಲ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ರಸ್ತೆಯಲ್ಲಿ ಬೈಕ್ ಸವಾರರು, ರೈತರು ತಮ್ಮ ತಮ್ಮ ಹೊಲಗಳಿಗೆ ಓಡಾಡಲು ಈ ರಸ್ತೆಯಲ್ಲಿ ಇರುವ ಕೊರತೆಯಂತಾದ ಗುಂಡಿಗಳನ್ನು ಅತಿ ಶೀಘ್ರದಲ್ಲಿ ಮುಚ್ಚಿ ಸ್ವಚ್ಛತೆ ರಸ್ತೆಯನ್ನಾಗಿ ನಿರ್ಮಾಣ ಮಾಡಿಕೊಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ತಮ್ಮ ಕಚೇರಿಯ ಮುಂದೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಅಯ್ಯನಹಳ್ಳಿ ಗ್ರಾಮಸ್ಥರಾದ auto Raja, P Santosha, A Prakash, S Kotreshi, Ravikumar, Kannakatti Shivamurthy, Ramachandrappa, Karegowda ರವರು ಮಾಧ್ಯಮದವರೊಂದಿಗೆ ಮಾತನಾಡಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ಚಿಗಟೇರಿ ಜಯಪ್ಪ, ಕೊಟ್ಟೂರು.
ಪೇಪರ್ಗೆ ರಾಕ್ಷ ರಾಕ್ಷ ಅಂತ ಇಡೀ ನಮ್ಮ ಕರ್ನಾಟಕ ಎಲ್ಲ ಗೊತ್ತಲ್ಲ.
ಸಂತೋಷ್, ಕೇನಹಳ್ಳಿ ಗ್ರಾಮದವರು. ಇಲ್ಲಿ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು, ಇದು ಕನಕಟ್ಟೆ ರಸ್ತೆ. ಈ ರಸ್ತೆಯಲ್ಲಿ ತುಂಬ ಅಂದರೆ ಆಲ್ದಳ್ಳಿ, ಶೀರ್ನಹಳ್ಳಿ ಬರುತ್ತೆ. ಇದರಲ್ಲಿ ಏನಾಗ್ತಾ ಇದೆ ಅಂದರೆ ತುಂಬ ಜನ ಅಡ್ಡಾಡ್ತಾರೆ. ಎಲ್ಲ ಅಡ್ಡಾಡಿದ್ರು ಕೂಡ ನೀವು ಸುಮಾರು 15 ವರ್ಷಗಳಿಂದ ಇದು ದುರಸ್ಥಿತಿಯಲ್ಲಿದೆ. ಪಂಚಾಯತಿ ಆಗಲಿ, PDO ಆಗಲಿ ಒಂದು ಸ್ವಲ್ಪ ಮಾಡ್ತಾರೆ. ಸ್ವಲ್ಪ ಹಬ್ಬ ಹುಣ್ಣಿಮೆಯಲ್ಲಿ ಬಂದಾಗ ಒಂದೀಟು ಕ್ಲೀನ್ ಮಾಡಿ ಮತ್ತೆ ಅದೇ ದುರಸ್ಥಿತಿಯಲ್ಲಿ ಅದೇ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಅವರಲ್ಲಿ ಕೇಳ್ಕೊಳೋದೇನೆಂದರೆ, ಮುಂದೆ ಇದನ್ನ ಸರಿಪಡಿಸ್ಲೇ ಇಲ್ಲದ್ರೆ ತುಂಬ ಉಗ್ರವಾದ ಹೋರಾಟ ಮಾಡಲು ಸಿದ್ಧವಾಗಿ ಕನಕಟ್ಟಿಯವರು, ಐನಹಳ್ಳಿಯವರು ಎಲ್ಲ ಸೇರ್ಕೊಂಡು ತುಂಬ ಉಗ್ರವಾದ ಹೋರಾಟ ಮಾಡ್ಬೇಕಂತ ಅನ್ಕೊಂಡಿದ್ದಾರೆ. ಮಾಡ್ತೀವಿ. ಮತ್ತೆ ಇದು ಯಾವುದೇ ಕಾರಣಕ್ಕೂ ಇದು ಆಗ್ಲಿಲ್ಲ ಅಂದ್ರೆ ತುಂಬ ಹೋರಾಟ ಅಂತೂ ಪಕ್ಕ ಆಗುತ್ತೆ.
ಕೊಟ್ಟು ಕನಕಟ್ಟಿ 3 ಕಿಲೋಮೀಟರ್ ಸರ್. ಇಲ್ಲಿಂದ ಬಹಳ ತೊಂದರೆ, ಜನಗಳು ಓಡಾಡಕ್ಕಾಗವಲ್ದು, ವೆಹಿಕಲ್ಗಳು ಓಡಾಡಕ್ಕಾಗವಲ್ದು. 15 ವರ್ಷಗಳಲ್ಲಿ ಹಿಂಗೆ ಅನ್ಭವಿಸ್ತಾರೆ ಸರ್. ಯಾಕಪ್ಪ ಅಂದ್ರೆ ಇಲ್ಲೆಲ್ಲ ಅದು ಒತ್ತುವರಿ ಎಲ್ಲ ಇದಾಗ್ಬಿಡುತ್ತೆ ಸರ್. ಕಲೆವೆಲ್ಲ ಮುಂದಕ್ಕೆ ಬಂದು ಸ್ಟ್ರಕ್ ಆಗಿಬಿಡುತ್ತೆ ನೀರೆಲ್ಲ. ಸ್ಟ್ರಕ್ ಆಗಿ ಎಲ್ಲ ಫುಲ್ ಜಾಮ್ ಆಗ್ಬಿಡುತ್ತೆ, ಯಾರು ಹೋಗ್ತಾ ಇಲ್ಲ. ನೋಡ ಹೆಂಗೆ ಹೆಂಗ್ ಬಂದ್ರು ಇದ್ರಾಗ ಹೋಗ್ಬೇಕಾ? ಗಲೀಜ್ ನೋಡ್ರಿ ಹೆಂಗೆ ನೋಡ್ರಿ ಇಲ್ಲಿ. ಹೌದಾ? ಈ ತರ ಗಲೀಜ್ ಇದ್ದ ಮೇಲೆ ಹೆಂಗ್ ಹೋಗ್ತಾರೆ ಸರ್? ಹೌದಾ? ಜನಗಳು ತೊಂದರೆ ಆಗತ್ತೆ ಸರ್, ಬಹಳ ತೊಂದರೆ.